ಕುಸುಮ, ಏನು ಮಾಡ್ತಾ ಇದೀಯವ್ವ ಕುತ್ಕೊಂಡಲ್ಲಿ?
ಮಾವ, ಈಗ ಬಂದ್ರೆ ಕುಡಿಯಕ್ಕೆ ನೀರು ಕೊಡನೆ?
ತಗ, ಇಲ್ಲೆಯ ಮಂಡ್ಯಕ್ಕೆ ಹೋಗಿದ್ನಲ್ಲ, ನಿನಗೆ ಗೋಬಿ ಇಷ್ಟ ಅಂತವಾ ಗೋಬಿ ತಂದೀನಿ, ತಿನ್ನು.
ಗೋಬಿ ತಂದಿವ್ರ ಮಾವ?
ತಗ ಇಡ್ಯವ್ವ, ಒಳಗೆ ತಗೊಂಡೋಗಿ ತಿನ್ನೋಗು ತಗೋ. ನಿಮ್ಮ ಅತ್ತೆ ಎಲ್ಲೋದ್ಲವ್ವ?
ಅತ್ತೆ ಇಲ್ಲೇ ಸಾವಿತ್ರಕ್ಕ ಮನೆ ಗಂಟ ಹೋಗೈತಿ.
ಓ, ಸಾಯಿಸಕ್ಕರ್ ಮನೆ ತಕ ಹೋಗೋಳ? ಸರಿ ಹೋಗವ್ವ, ನಿನ್ ತಿಂದು ನಿಮ್ಮ ಅತ್ತೆ ಗೋಸಿ ಮಾಡ್ಗು. ಏ ನಂಗೇನು ಬ್ಯಾಡ್ಕತೆ, ನೀನು ನಿಮ್ಮ ಅತ್ತೆನೂ ತಿನ್ನೋಗಿ.
ಮಾವ, ಸುಮ್ಮ ಬರ್ಲಿಲ್ವಾ?
ಇಲ್ಲ ಕಣವ, ಅವಳು ಫ್ರೆಂಡ್ ಮೀಟ್ ಮಾಡಕ್ ಹೋದ್ಲು, ನೀವು ಹೋಗಿ ಮಾವ ನಾನು ಬಸ್ನಾಗ ಬರ್ತೀನಿ ಅಂದ್ಲು, ಅದಕ್ಕೆ ನಾನು ಬಂದೆ.
ಸರಿ ಕಣ್ಮಾವ.
ತಗ ಮಗ ಗೋಬಿಯ, ಒಳಗೆ ತಗೊಂಡೋಗಿ ತಿನ್ನೋಗು.
ಸರಿ ಕಣ್ಮಾವ.
ಉಸ್ಸಪ್ಪ, ಮಂಡ್ಯ ತವಿಂದ ಮನೆ ತಗ ಬರೋ ಹೊತ್ತಿಗೆ ಸಾಕಾಗೋಯ್ತು. ಎಲ್ಲೋದ್ಲಿ ಬಡ್ಡಿ, ಮನ್ಲೇ ಇರಕ್ಕಿಲ್ವಲ್ಲ, ಮನ್ ಮನೆ ತಿರ್ಗಕ್ ಹೋಯ್ತಾಳೆ.
ಅಲ್ಲ ಕಣ್ಮಾರಯ್ಯ, ಆಗ್ಲೇ ಮಂಡ್ಯದವಿಂದ ಬಂದ ಬಿಟ್ಟಿದಿ, ಯಾವಾಗ ಬಂದೆ?
ಈಗಿನ ಬಂದೆ ಕಣ್ ಹೇಳು.
ಅಲ್ಲ ಕಣ್ಮಾರಯ್ಯ, ಮಂಡ್ಯ ಗಂಟ ಹೋಗಿ ಏನು ತರದಂಗೆ ಬಂದಿಯಲ್ಲ ಬರೀ ಕೈಯಲ್ಲಿ?
ಹ್ಞೂ ಹ್ಞೂ ನಂಗೆ ಗೊತ್ತು, ಬರೀ ಕೈಯಲ್ಲಿ ಹೋದ್ರೆ ನೀನು ಸುಮ್ಮನಿರೋಳಲ್ಲ ಅಂತ. ಗೋಬಿ ಗೋಬಿ ತಂದು ಅನ್ಕೊಂಡು ಹೋಗು, ಒಳಗೆ ಐತೆ.
ಗೋಬಿ ತಂದಿಯಾ? ಸರಿ ಕಣ್ ಬಿಡು, ಆಯ್ತು.
ಹೋಗು, ಕುಸುಮ ಹಾಕೊಂಡ್ ತಿಂತಾ ಇರ್ಬೇಕು, ನಿನ್ಗೋಸಿ ಮಡ್ಗಿರವ ಅಂತ ಹೇಳ್ದೆ, ಮಡಗಿದ್ದಾಳೇನು ಒಳಗಿರ್ಬೇಕು ನೋಡಿ ಹಾಕೊಂಡು ತಿನ್ನೋಗು.
ಅಲ್ಲ ಕಣ್ಮರಯ್ಯ, ನೀನು ಸೊಸೆ ಗೋಬಿ ಕೇಳಿದ್ಲು ಅಂತ ಗೋಬಿನೇ ತಂದಿದೀಯಾ? ನನಗೆ ಪಾನಿಪುರಿ ಇಷ್ಟ ಅಂತ ಗೊತ್ತಿದ್ರೆ ಗೋಬಿನೇ ತಂದಿದೀಯಾ? ನನಗೆ ಯಾವ ಗೋಬಿನೂ ಬೇಡಕತ್ತೆ, ಏನೂ ಬೇಡಕತ್ತೆ. ನೀನು ನಿನ್ನ ಸೊಸೆಗೆ ತಂದಿರೋದು ಅವಳೇ ತಿನ್ಲಿ, ಅವಳೇ ಚೆನ್ನಾಗಿರ್ಲಿ, ನನಗೇನು ಬೇಡ.
ಅದ್ಯಾಕ್ಲೆ ಅದ್ಯಾಕ್ಲೆ ಅಂಗಡಿ ಇಬ್ರಿಗೂ ಸೇರಿಸಿ ತಂದಿನ್ಕೊಂಡು ಹೋಗು. ಸಲ ಸಲ ಪಾನಿಪುರಿ ತರ್ತಿರ್ಲಿವಾ, ಈ ಸಲ ಏನೋ ಗೋಬಿ ತಂದಿದ್ದೀನಿ, ಹೋಗು, ಏನಾಗೋಲ್ಲ.
ನಿನ್ನ ಜೊತೆ ಸುಮ್ಮ ಬಂದಿದ್ಲಲ್ಲ ಅವಳೆಲ್ಲ?
ಅವಳ ನನ್ನ ಫ್ರೆಂಡ್ನ ಮೀಟ್ ಮಾಡ್ಕೊಂಡ್ ಬರೋದು ಲೇಟ್ ಆಯ್ತದ ಕಣ್ಮಾವ, ನೀವು ಹೋಗ್ರಿ ಮನೆ ತಕ್ಕೆ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ನಾನು ಬಂದೆ.
ಓ ಸರಿ ಆಯ್ತು, ನನಗೆ ಯಾವ ಗೋಬಿನೂ ಬೇಡ, ಏನು ಬೇಡಕತ್ತೆ, ಸುಮ್ಮನೆ ಹೋಗು, ಅವಳೇ ತಿನ್ಲಿ.
ಅದು ಯಾಕ್ಲೆ ಅದು ಯಾಕ್ಲೆ ಜಯ ಅಂಗಡಿ, ನೀನು ಒಂಚೂರು ಅರ್ಥ ಮಾಡ್ಕೊಳ್ಳೆ, ಹಾಲು ಯಾವುದು ಸುಣ್ಣದ ನೀರು ಯಾವುದು ಅಂತ ಅರ್ಥ ಆಯ್ತಾ ಇಲ್ವಲ್ಲ ನಿನಗೆ?
ಹ್ಞೂ ಹ್ಞೂ ನನಗೆಲ್ಲ ಅರ್ಥ ಆಯ್ತದ ತಗೋ. ಹಾಲು ಯಾವುದು ಸುಣ್ಣದ ನೀರು ಯಾವುದು ಅಂತ ನನಗೂ ಅರ್ಥ ಆಯ್ತದೆ, ನಿಮ್ಗೆ ಅರ್ಥ ಆಯ್ತಾ ಇಲ್ಲ. ನೋಡೋಣಂತೆ ಯಾವ್ದು ಹಾಲು ಯಾವ್ದು ಸುಣ್ಣದ ನೀರು ಅಂತ ನಿಮಗೆ ಗೊತ್ತಾಯ್ತದೆ.
ಸರಿ ಆಯ್ತು, ಇನ್ನು ಹೊಸ ದಿವಸ ತಡ್ಕೋ, ನಿನಗೆ ಗೊತ್ತಾಯ್ತು, ಅವಾಗ ನೀನೇ ಹೇಳ್ತೀಯ ಹಾಲು ಸುಣ್ಣದ ನೀರು.
ಸರಿ ಆಯ್ತು, ಸುಮ್ಮನಿರಿ. ಸುಮ್ಮ ಇನ್ನೂ ಬೇ ಬಂದಿಲ್ಲ, ಫೋನಾರ ಮಾಡ್ತೀನಿ.
ಸರಿ ಆಯ್ತು ಕಣ್, ಹೋಗ್ಲೇ ಮಾಡು.
ಹೆಂಗಂತ ನೋಡು, ಇವಳು ಸೊಸೆ ಹಾಲಂತೆ, ನನ್ನ ಸೊಸೆ ಸುಣ್ಣದ ನೀರಂತೆ. ಓ ನನ್ನ ಕಾಣ್ಣ ಇವಳು ಸೊಸೆ ಬೆಳಕಾಳ, ಓದಕ್ಕೆ ಬರಲ್ಲ ಬರೆಯಕ್ಕೆ ಬರಲ್ಲ, ಸೆಕೆಂಡ್ ಇಯರ್ ಫೇಲ್ ಹಾಕೊಂಡು ಕೂತವಳೆ. ನನ್ನ ಸೊಸೆ ಡಿಗ್ರಿ ಡಿಗ್ರಿ ಪಾಸ್ ಮಾಡೋಳೆ. ನನ್ನ ಮಗ ನನ್ನ ಸೊಸೆ ನಂದು ಒಪ್ಕೊಂಬಿಟ್ಟು ಮದುವೆ ಆದರೆ ಅಷ್ಟೇ ಸಾಕು, ನನಗಿನ್ನೇನು ಬೇಡ. ಆಮೇಲೆ ತೋರಿಸ್ತೀನಿ ನಿವ್ನಿಗೆ ಆಟವ. ಸ್ವಲ್ಪ ಸಮಯದ ನಂತರ.
ಇದೇನವ ಸುಮಾ ಇಷ್ಟ ಗಂಟ ಬಂದ?
ಹ್ಞೂ ಮಾವ, ಬಸ್ಸಲ್ಲಿ ಬರೋ ಹೊತ್ತಿಗೆ ಲೇಟ್ ಆಗೋಯ್ತು.
ನಾನು ಹೇಳಿಲ್ವಾ ನನ್ನ ಜೊತೆನೆ ಬಾರವ, ಬೈಕಲ್ಲಿ ಕುಂಡಿಸ್ಕೊಂಡು ಆರಾಮಾಗಿ ಕರ್ಕೊಬರ್ತೀನಿ ಅಂತ. ನಿನ್ನೆ ಹೋಗಿ ಮಾವ ಹೋಗಿ ಮಾವ, ನನ್ನ ಫ್ರೆಂಡ್ ಬರೋದು ಲೇಟ್ ಆಯ್ತದೆ, ನಿಮಗೆ ಲೇಟ್ ಆಯ್ತದೆ, ಹೋಗಿ ನಮ್ಮ ಬಸ್ನಾಗ ಬರ್ತೀನಿ ಅಂತ ಹೇಳಿದ್ದು.
ಹ್ಞೂ ಕಣ್ಮಾವ, ಅವಳು ಬರೋದು ಲೇಟ್ ಆಯ್ತಿತ್ತು. ಅವಳಿಂದವ ಪಾಪ ನೀವ್ಯಾಕೆ ಕಾಯ್ಕೊಂಡು ಕೂತೀರಿ, ನಿಮ್ಮವು ಕೆಲಸಗಳು ಇರ್ತಾವಲ್ಲ, ಅದಕ್ಕೆ ಕಳಿಸ್ತೇನೆ ನಿಮ್ಮನ್ನ, ಹೋರಿ ನೀವು ಮನೆ ತಕ್ಕೆ, ನಾನು ಬರ್ತೀನಿ ಬಸ್ಸಾಗೆ ಅಂತ.
ಹೆಂಗೋ ನಿನ್ನ ಫ್ರೆಂಡ್ನ ಮೀಟ್ ಮಾಡ್ಕೊಂಡು ಮಾತಾಡ್ಕೊಂಡು ಬಂದಿದ್ಯಲ್ಲವ, ಸರಿ ಬಿಡು, ಹೋಗಿದ್ ಕೆಲಸ ಆಯ್ತಲ್ಲ.
ಹ್ಞೂ ಕಣ್ಮಾವ, ಹೋಗಿದ್ ಕೆಲಸ ಏನೋ ಆಯ್ತು.
ಅಲ್ಲ ಕಣವ, ನೀನು ಹದಿನೈದು ದಿವಸದಲ್ಲಿ ದುಡ್ಡು ಹಂಚ್ಬೇಕಲ್ಲವ, ಹೆಂಗವ ಹಂಚ್ತಿ?
ಅಲ್ಲ ಕಣ್ಮಾವ, ನಾನು ಹದಿನೈದು ದಿವಸ ದುಡ್ಡು ಹಂಚ್ಬೇಕು ಅಂತ ನಿಮ್ಗೆ ಯಾರು ಹೇಳಿದ್ರು ಮಾವ?
ಹಂಗಲ್ಲ ಕಣವ ನಾನು ಹೇಳಿದ್ದು, ಇನ್ನು ಹದಿನೈದು ದಿವಸದಲ್ಲಿ ದುಡ್ಡು ಹಂಚ್ಬೇಕಣವ ನಾನು ಐವತ್ತು ಸಾವಿರನ, ಹೆಂಗ್ ವಂಚನ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಂಗೆ ಹಂಗೆ ಕೇಳಿಲ್ಲ ಮಾವ, ಇನ್ನು ಹದಿನೈದು ದಿವಸದಲ್ಲಿ ದುಡ್ಡು ಹಂಚ್ಬೇಕಲ್ಲ ಐವತ್ತು ಸಾವಿರನ ಅಂತ ಕೇಳಿಸ್ಬಿಡ್ತು. ನಾನು ಯಾವ ದುಡ್ಡು ಹಂಚ್ಬೇಕು ಅಂತ ಈ ಶಾಕ್ ಆಯ್ತು ಮಾವ.
ನಿಂಗಲ್ಲ ಕಣವ ನಾನು ಹೇಳಿದ್ದು, ನೀನು ಯಾಕೆ ರೊಕ್ಕ ಕಳ್ಳ ಅಂತ ಎಗ್ಳು ಮುಟ್ಟು ನೋಡ್ಕೊಂಡಿಯೇ? ನಾನು ಹೇಳಿದ್ದು ನನಗೆ ಇನ್ನು ಹದಿನೈದು ದಿವಸದಲ್ಲಿ ದುಡ್ಡು ಬೇಕಲ್ಲ ಐವತ್ತು ಸಾವಿರನ, ಹೆಂಗಪ್ಪ ಮಾಡೋದು ಅಂತ ನಿಮ್ಮ ಅತ್ತೆ ತಾವು ಹೇಳ್ಬೇಕಾಗಿತ್ತು. ಪುಸ್ತಕ ಅಂತ ನೀನು ಹೇಳ್ಬಿಟ್ಟೆ ಮರ್ತ್ಬಿಟ್ಟು.
ನನ್ನ ತಾವ್ ಹೇಳಿರು ಏನಾಯ್ತದ ಹೇಳ ಮಾವ, ನಾನು ನಿಮ್ಮನೆ ಸೊಸೆನೇ ಅಲ್ವೇ? ನನ್ನ ತಾವ್ ಹೇಳಿರು ಒಂದೇಯ, ಅತ್ತೆ ತಾವ್ ಹೇಳಿರು ಒಂದೇಯ.
ನೀನು ಯಾವತ್ತಿದ್ರು ಸೊಸೆನೇ ಕಣವ, ನನ್ನ ಬಾಮ ಇದು ಮಗಳಲ್ವೇ ನೀನು, ಹೆಂಗಿದ್ರು ಸೊಸೆನೆಯ. ಆದ್ರೂ ಮನೆ ಸೊಸೆ ಇನ್ನೂ ಆಗಿಲ್ಲ. ಮನೆ ಸೊಸೆ ಆಗ್ಬೇಕು ಅಂದ್ರೆ ನಿಮ್ಮ ಮಾವ ಬರ್ಬೇಕು, ನಿನ್ನ ಬಂಡವಾಳ ಎಲ್ಲ ಬಯಲಾಗ್ಬೇಕು, ಆಮೇಲೆ ಮನೆ ಸೊಸೆ ಯಾರು ಅಂತ ಗೊತ್ತಾಯ್ತದೆ.
ಇದ್ಯಾಕೆ ಮಾವ ಹಂಗಂದಿರಿ? ಮಾವ ನನ್ನನ್ನೇ ಒಪ್ಕೊಳೋದು. ನಾನು ಡಿಗ್ರಿ ಓದೇನು ಡಿಗ್ರಿ, ಕುಸುಮಂತರ ಸೆಕೆಂಡ್ ಇಯರ್ ಫೇಲ್ ಆಗಿಲ್ಲ.
ಅವಳು ಸೆಕೆಂಡ್ ಇಯರ್ ಫೇಲ್ ಆಗಿದ್ರು ಒಳ್ಳೆ ಮನಸ್ಸಿನಾಗೆ ಪಾಸ್ ಆಗೋಳ್ ಕಣವ. ಸುಳ್ಳೊಂದು ಸೊಟ್ಟೊಂದು ಹೇಳಕ್ ಬರಲ್ಲ ಬೇರೆಯವ್ರ ಥರ.
ಅಯ್ಯೋ ಹೋಗ್ ಮಾವ, ಇನ್ನೇನಾರ ಹೇಳ್ಕೊ, ಮಾವ ನನ್ನನ್ನೇ ಒಪ್ಕೊಳೋದು, ನನ್ನನ್ನೇ ಮದುವೆ ಆಗೋದು. ನನಗೆ ಸುಸ್ತಾಗೈತಿ, ಹೋಗಿ ಮನಕತೀನಿ.
ಸುಶೀಲಾ, ಸುಶೀಲಾ, my darling Sushila, ಎಲ್ಲ ಹೋಗಿದೀಯಾ ಸುಶೀಲಾ?
ಯಾರ್ಲಾ ಯಾರ್ಲಾ ಅವನು ಬುಸ್ ಬುಸ್ ಅನ್ಕೊಂಬತ್ತವನಲ್ಲ ಅವ್ನು ಯಾರ್ಲಾ?
ಓ, ಮಾತೃಶ್ರೀ ಅವರು, ಮಾತೃಶ್ರೀ ಅವರಿಗೆ ಪ್ರಣಾಮಗಳು.
ಏನ್ಲಾ ಏನ್ಲಾ ನೀವು ದೊಡ್ಡರಾಗ ಬಂದಿರೋದು ನಿನ್ ದುಂಡಿಗೆ ಬೆಂಕಿ ಹಾಕ? ಯಾವಾಗ್ಲೂ ಎಣ್ಣೆ ಕುಡ್ಕೊಂಡೇ ಬತ್ತೀಯಲ್ಲ ಮನೆಗೆ, ನೆಟ್ಟಗೆ ಒಂದಿನ ಬಂದಿರೋದೇ ಕಾಣ್ಲಿಲ್ವಲ್ಲೋ, ಅದೇನು ಅಂತ ಉಟ್ಬಿಟ್ಲಾ ನನ್ನ ಹೊಟ್ಟೆಲಿ, ನನ್ನ ಹೊಟ್ಟೆ ಉರ್ಸಕ್ಕೆ? ಹೋಗ್ ಹೋಗು, ಯಾ ಮುಂಡೆ ಬೈತಾಳೆ ನಿನ್ನ ಹತ್ರ.
ಏನ್ ಬೋದಿಯವ್ವ, ನೀನ್ ಏನು ಬೋದಿದ್ರು ಆಶೀರ್ವಾದ ಇದ್ದಂಗೆ ಕಣವ. ನೀನ್ ಎಷ್ಟು ಬೈದ್ರು ಒಳ್ಳೇದಾಯ್ತದೆ ಕಣವ, ನೀನ್ ಬೊಯ್ಯವ್ವ.
ಒಂದಿನನಾರ ಅವ್ವ ನೀನ್ ತಿಂದ ಬುಟ್ಟ ಹೆಂಗಿದೆಯವ್ವ ಏನು ಅಂತ ಒಂದಿನ ಕೇಳಲಿಲ್ವಲ್ಲೋ ನಿನ್ ದುಂಡಿಗೆ ಬೆಂಕಿ ಹಾಕ. ಹೋಗೋ ನಚಿಕೆಟ್ಟನೆ.
ಅವ್ವ, ನಿನ್ನ ಹತ್ರ ಬೈಸ್ಕೊಳಕ್ ನನ್ಗೆ ಟೈಮ್ ಇಲ್ಲ. ನಾನು ಸುಶೀಲಾ ಡಾರ್ಲಿಂಗ್ ಎಲ್ಲೋದ್ರು ಹೇಳು, ನಂಗೆ ಅರ್ಜೆಂಟಾಗಿ ನೂರು ರೂಪಾಯಿ ಬೇಕು, ಬೇಗ ಹೇಳವ್ವ.
ಒಲ್ಲ ಯಾವಳಿಗೆ ಗೊತ್ತು ನೀನ್ ಎತ್ಲಾಗ ಓದ್ಲ ನಿನ್ನ ಎಂಟ್ರು. ಬೆಳಿಗ್ಗೆ ಓದಲು ಸಂದಾದ್ರೂ ಮನೆಗೆ ಬರಲ್ಲ, ಹೋಗ ಗಿರ್ಜಲ್ಲಿ ಸೇರ್ಕತ್ತಾಳೆ. ಚಂದ್ವಾ ಚಂದ್ವೇನ ಹಿಂಗಾದ್ರೆ ಸರ್ಗಿತ್ತಿ ಮನೆಗೆ ಹೋಗಿ ಕುತ್ಕೊತಾಳಲ್ಲ ಯಾವಾಗ್ಲೂ ಮಾತಾಡ್ಕೊಂಡು, ಅದೇನ್ ಮಾತಾಡಲ್ಲ ಅಂತದ್ದು ಬೆಳಗಿನ ಸಂದ ಗಂಟನುವೆ. ನನ್ನ ಮಗನೇ ನೀನು ಕೊಟ್ಟಿರೋ ಸದ್ರ ಕಣ್ಲ ಅಂತದ್ದು, ನನ್ನ ಮಗನೇ ಸದ್ರ ಕೊಟ್ಟಿದ್ದೀನಿ ನಿನ್ನ ಎಂಟ್ರಿಗೆ, ನೀನು ಭಯ ಇಲ್ಲ ಭಕ್ತಿ ಇಲ್ಲ. ನೀನು ಒಬ್ಬ ನೆಟಗಿದ್ದಿದ್ರೆ ಎಲ್ಲ ನಾನು ನೆರವಾಗಿರೋದ್ ಕಣ್ಲ, ನೀನೇ ನೀನೇ ಸರಿ ಇಲ್ವಲ್ಲೋ ಮೊದಲು ಎಣ್ಣೆ ಕುಡ್ದು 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 ಹಾಳಾಗಿ ಹೋಗಿದ್ಯಲ್ಲೋ ನಿನ್ನ ಮಕ್ಕಳ ನಾಟುಯ್ಯ ಹೋಗೋ.
ಯಾ ಏನಾರ ಬೈಯವ, ಒಂದ್ ನೂರು ರೂಪಾಯಿ ಇದ್ರೆ ಕೊಡವ ಇಲ್ಲಿ.
ಹೋಗು ಹೋಗು, ನನಗೆ ಯಾ ಮಾತ್ರ ತಗೊಳಕ್ಕೆ ಕಾಸಿಲ್ಲ, ಇವ್ನಿಗೆ ನೂರು ರೂಪಾಯಿ ಬೇಕಂತೆ. ನೂರು ರೂಪಾಯಿ ಯಾವ ಮುಂಡೆ ತವೈತೆ ನೂರು ರೂಪಾಯಿ? ಹೋಗು.
ಹಂಗನ್ಬೇಡ ಕಣವೋ, ಇದೊಂದ್ಸಲಿ ಕೊಡವ, ಇನ್ ಯಾವತ್ತೂ ನಿನ್ ದುಡ್ಡೇ ಕೇಳಲ್ಲ.
ಹೋಗ, ದಿನ ನಿನಗೆ ದುಡ್ಡು ಕೊಟ್ಟು ಕೊಟ್ಟು ಸಾಕಾಯ್ತು ಕಣ್ ಹೋಲೆ. ಯಾತ ನೂರು ರೂಪಾಯಿ? ನೂರು ರೂಪಾಯಿ ಇಲ್ಲ, ನೂರು ಪೈಸಾನೂ ಇಲ್ಲ ಕಣ್ ಹೋಗು. ಒಂದ್ಸತಿ ಅಲ್ಲಿ ಬಂದ ಹೇಳೋದು ನಿನಗೆ ಆ ಗಿರ್ಜಿ ಮಂತಕ್ಕೆ ಹೋಗೋಳೆ ಅಂತ. ಹೋಗು ಹುಡಿಕಂಡು ನಿನ್ನ ಅಂಡ್ರ.
ಸರಿ ಕಣವ, ನೋಡ್ತೀನಿ ತಡಿಯವ.
ಇನ್ನೇನು ಸುಶೀಲಕ್ಕ, ಎಲ್ಲೂ ಕೂಲಿ ಪಾಲಿಗೆ ಹೋಗ್ಲಿಲ್ವಾ? ಎಲ್ಲಿ ಗಿರ್ಜಿ, ಎಲ್ಲಿ ಕೂಲಿ ಕರಿತಾವ್ರಿ ಈಗ? ಎಲ್ಲ ಮಳೆ ಹಿಡ್ಕೊಂಡು ಕೂತದೆ, ಇನ್ಯಾರವ ಕೂಲಿ ಕರ್ದರು? ಒಟ್ಟಿಗೆ ಏನ್ ಮಾಡಿದೆ ಸುಶೀಲಕ್ಕ? ಏ ಮಳೆ ಹುಳಿ ಕಾಳಿದ್ವು ಕಣವ, ಹಾಕಿ ಉಪ್ಪೆಸರು ಮಾಡಿದೆ. ಓ ಮಳೆ ಹುಳಿ ಕಾಳು ಉಪ್ಪೆಸರು ಮಾಡಿದ? ನನಗೆ ಬೋ ಇಷ್ಟ ಕಣಕ್ಕ ಮಳೆ ಹುಳಿ ಕಾಳು ಉಪ್ಪೆಸರು. ಬಾ ಸಂಜೆಗೆ ಮಳೆ ಹುಳಿ ಕಾಳು ಉಪ್ಪೆಸರು ಕೊಟ್ಟಾನು, ಇಷ್ಟ ಅಂದಿಯಲ್ವೇ? ಅಯ್ಯೋ ಏನ್ ಬೇಡ ತಗ, ನಿಮ್ಮ ಅತ್ತೆ ನೋಡಿರೆ ಊರ ಊರ ಅಂತಾಳೆ, ನನಗೆ ಯಾವ ಸಾರು ಬೇಡ ಏನು ಬೇಡ, ನಿಮ್ಮ ಮನೆಗೆ ಬರಕ್ಕೆ ಭಯವಾಗುತ್ತಂಗೆ. ಅಲ್ಲ ಕಣ್ಲೆ, ಹಂಗಂತ ಎಷ್ಟು ದಿನ ಬರ್ದಂಗಿದ್ದೆ? ಬಾ, ಏನು ಅನ್ನಲ್ಲ ಅವಳ್ದಿದ್ದಿದ್ದೆ ದಿವಸ ದಿನ ಸಾಯಾರ್ಗಳಾರು ಯಾರು. ಹಂಗಲ್ಲ ಸುಶೀಲಕ್ಕ, ನಮ್ಮ ಮನೇನ್ ಬೈತಾನೆ ಆ ಮುದ್ಕಿ ನೋಡಿರೆ ಕಯ್ಯ ಕಯ್ಯ ಅಂತಾಳೆ, ನೀನ್ ಯಾಕೆ ಹೋಗಿದ್ದೀಯಾ ಸುಶೀಲಕ್ಕನ್ ಬೈತಾಳೆ ಅಂತ ಬೈತಾನ ಕಣಕ್ಕ. ಏನಿಲ್ಲ ಕತೆ, ನಾನು ಹೇಳ್ತೀನಿ ಬಾ ಮಲ್ಲೇಶಣ್ಣಂಗೆ. ಹಂಗಂದಿಯೇ? ಸರಿ ಆಯ್ತು ತಗ, ಸಂಜೆ ಕಲ್ವೇ ಬರ್ತೀನಿ.
ಸುಶೀಲಾ, ಸುಶೀಲಾ ಇಲ್ಲಿದೀಯೇ?
ಬಂದ ಕಣವ, ನನ್ನ ಮಗ ದುಂಡಿಗೆ ಬೆಂಕಿ ಯಾಕ ಏನೋ ಎನ್ನಿಸ್ತಾನೆ ಏನ್ ಬೇಡ ಕಣ್ ಗಿರ್ಜ. ಈ ನನ್ನ ಮಗುನ ಅದೇನು ಅಂತ ಮದುವೆ ಆಗ್ಬಿಟ್ನೋ ಏನೋ, ಮದುವೆ ಆಗ್ತಾವಿಂದಾನು ಹಿಂಗೆ ಎನ್ಸ್ಕೊಂಬಂದ್ಬಿಟ್ನಲ್ಲ.
ಓ ಡಾರ್ಲಿಂಗ್ ಸುಶೀಲಾ, ಒಂದ್ ನೂರು ರೂಪಾಯಿ ಇದ್ರೆ ಕೊಡು, ಅರ್ಜೆಂಟು.
ನೂರು ರೂಪಾಯಿ ಯಾವ ಮುಂಡೆ ತಗೋಯ್ತೆ? ನೂರು ರೂಪಾಯಿ ಹೋಗು, ನೂರು ರೂಪಾಯಿ ನೋಡಿ ಎಷ್ಟು ದಿವಸ ಆಯ್ತು ಏನು ನಿಂತ ನಿನಗೆಲ್ಲಿಂದ ತಂದು ಕೊಡ ನೂರು ರೂಪಾಯಿ? ನನಗೆ ಸಂಘ ಕಟ್ಟಕ್ಕೆ ನೂರು ರೂಪಾಯಿ ಇಲ್ಲ.
ಹಂಗನ್ಬೇಡ ಡಾರ್ಲಿಂಗ್, ಅರ್ಜೆಂಟ್ ಬೇಕು, ನೂರು ರೂಪಾಯಿ ಕೊಡು.
ಯಾ ನೂರು ರೂಪಾಯಿ ಇಲ್ಲ ಏನೂ ಇಲ್ಲ, ಸುಮ್ಮನೆ ಹೋಗು. ನಿನಗೆ ಎಣ್ಣೆ ಕುಡಿಯ ನಿನಗೆ ಎಣ್ಣೆ ಕುಡಿಯೋ ದುಡ್ಡನ್ನ ಮಡಗಿದಿದ್ರೆ ಇಷ್ಟೊತ್ತಿಗೆ ಒಂದು ಬಂಗ್ಲೆನೇ ಕಟ್ಬೋದಾಗಿತ್ತು. ಎಣ್ಣೆ ಕುಡಿಯೋ ಕೊಟ್ಟು ಕೊಟ್ಟು ಹಿಂಗಾಗಿ ತಿನ್ಕೊಂಡು ಹೋಗು.
ಹಂಗನ್ಬೇಡ ಡಾರ್ಲಿಂಗ್, ಬೇಗ ಕೊಡು. ಎಣ್ಣೆ ಅಂಗಡಿ ಒಂದು ಸಾಲ ಕೊಡೋದೇ ಇಲ್ಲ ನಿನ್ಗೆ, ಈಗಲೇ ಸಾಲ ಜಾಸ್ತಿ ಆಗೈತಿ, ದುಡ್ಡು ತಂದ್ರೇನೆ ಯಾಕೆ ಕೊಡೋದು ಅಂತ ಹೇಳ್ತಾವನೆ.
ಒಳ್ಳೆ ಕೆಲಸ ಕಣಾಯ್ತು ಹೋಗು. ಆ ಕುಡ್ದು ಹುಚ್ಚ ಎತ್ಕೆ ಯಾಕೆ ದುಡ್ಡು ಖರ್ಚು ಮಾಡ್ತಿ, ಹೋಗು.
ಗಿರಿಜಕ್ಕವ್ರೆ, ನೂರು ರೂಪಾಯಿ ಇದ್ರೆ ಕೊಡಿ, ನಿಮಗೆ ಸಂಜೆ ಹೊತ್ತಿಗೆ ತಂದು ಕೊಟ್ಬಿಡ್ತೀನಿ ಕೊಡಿ.
ಅಲ್ಲ ಕಣ್ಸಿದ್ದಣ್ಣ, ನನ್ನ ತವ್ಯ ನೂರು ರೂಪಾಯಿ ಇದ್ದತ್ತು, ನಮ್ಮ ಮನೆಯನು ನನ್ನ ಕೈಗೆ ದುಡ್ಡೇ ಕೊಡಲ್ಲ. ಏನಾರ ಸಿದ್ರೆ ಸಾಮಾನು ತಂದಾಕ್ತಾನೆ, ಮನೆ ಖರ್ಚಿಗೆ ಏನಾರ ನೂರೋ ಇನ್ನೂರೋ ಕೊಟ್ಟಿರ್ತಾನೆ, ಅದು ಇದಕ್ಕೆ ಸರಿ ಆಯ್ತದೆ. ನನ್ನ ತವ ಯಾವ ದುಡ್ಡಿದ್ದದು?
ಹಂಗ ಅನ್ಬೇಡಿ ಗಿರಿಜಕ್ಕವ್ರೆ, ಒಂದ್ ನೂರು ರೂಪಾಯಿ ಇದ್ರೆ ಕೊಡಿ ಸಾಕು.
ನೋಡ್ತೀನಿ ತಡಿ, ಎಲ್ಲಾರ ಇದ್ರೆ ಕೊಡ್ತೀನಿ. ಸುಮ್ಮನಿರ್ಲ ಗಿರ್ಜಿ, ನೀನ್ ಯಾಕೆ ದುಡ್ಡು ಕೊಡ್ತೀಯಾ? ನೀವು ದುಡ್ಡು ಕೊಟ್ರೆ ವಾಪಸ್ ತಂದು ಕೊಡ್ತೇನಾ? ದುಡ್ಡಿಲ್ಲ ಅಂದ್ರೂ ಕೇಳಂಗಿಲ್ವಲ್ಲ, ನೂರು ರೂಪಾಯಿ ಕೊಡು ರೂಪಾಯಿ ಕೊಡು ಅಂತ ಐತೇವೆ ಸಿದ್ದಣ್ಣ. ತಡಿ, ಎಲ್ಲ ಇದ್ರೆ ನೋಡ್ತೀನಿ. ನೂರು ರೂಪಾಯಿ ಇಲ್ಲ ಸಿದ್ದಣ್ಣ, ಇರೋದೇ ಐವತ್ತು ರೂಪಾಯಿ ಕೊಡ್ತೀನಿ, ತಗೊಂಡು ಹೋಗು ಸುಮ್ಮನೆ.
ಅಯ್ಯೋ, ಇರೋದು ಎಷ್ಟು ಅಷ್ಟೇ ಕೊಡಿ. ಸುಶೀಲಾ ಡಾರ್ಲಿಂಗ್, ನೂರು ರೂಪಾಯಿ ಕೇಳಿದ್ರೆ ಕೊಡ್ಲಿಲ್ಲ. ಸರಿ ಸರಿ ಆಯ್ತು.
ಹೋಗು ಹೋಗು, ಇಂಥ ನೂರು ರೂಪಾಯಿ ಎಷ್ಟು ಗೀತ ಕೊಟ್ಟಿದ್ದೀನಿ ಏನು ಏನು ಇವತ್ತೆಲ್ಲ ಕೊಟ್ಟಿಲ್ಲ ಅಂದ್ರೆ ನೂರು ರೂಪಾಯಿ ಕೊಟ್ಟಿಲ್ಲ ಅಂತ ಮುನ್ಸ್ಕೊಂಡೋಯ್ತಾನೆ. ಹೋದ್ರೈತಿ ಹೋಗು. ಅಲ್ಲ ಸುಶೀಲಕ್ಕ, ನೀನು ಎಣ್ಣೆ ಕುಡಿಯೋದು ಬಿಡ್ಸಕ್ಕಾಗದೆ ಇನ್ನು ಹಂಗೆ ಕೂತಿದ್ದಿಲ್ಲ ಹೇಳು. ಏನ್ ಮಾಡೋಣ ಗಿರ್ಜಿ, ಈ ಮುಂಡೆ ಮಗ ಏನ್ ಮಾಡಿದ್ರು ಎಣ್ಣೆ ಕುಡಿಯೋದು ಬಿಡುವಲ್ಲ. ನನಗೂ ಎಣ್ಣೆ ಬಿಡ್ಸಕ್ಕೆ ಏನೇನೋ ಶತಪ್ರಯತ್ನ ಮಾಡಿದ್ರು, ಇನ್ನು ನಾಟ್ಕೊಂಡು ನನ್ನ ಮಗ ಏನ್ ಮಾಡಿದ್ರು ಬುಗ್ನೇವಲ್ವಲ್ಲೇ.
ಅದೇನೋ ಮಾತ್ರೆ ಬರ್ತಾವಂತಲ್ಲ, ಎಣ್ಣೆ ಕುಡಿಯೋದು ಬಿಡೋದು ಅಂತ ಮಾತ್ರೆ ತಂದು ಹಾಕೋದಲ್ವೇ?
ಮಾತ್ರೆ ಹಾಕಕ್ಕೆ ಭಯ ಆಯ್ತದೆ. ಅದೇನಾರ ಸೈಡ್ ಎಫೆಕ್ಟ್ ಆಗ್ಬಿಟ್ರೆ, ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನ್ ಮಾಡೋದು? ಹೆಂಗೋ ಎಣ್ಣೆ ಕುಡ್ಕೊಂಡು ಪಣ್ಣ ಕುಡ್ಕೊಂಡೆ ಅವನೇ ಮಾತ್ರೆ ಗೀತ್ರೆ ಹಾಕ್ಬಿಟ್ಟು ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಆಮೇಲೆ ನಾನೇನ್ ಮಾಡನೆ?
ನೀನ್ ಹೇಳೋದು ಒಂಥರ ಸರಿನೇ. ಏನಾರ ಮಾತ್ರೆ ಹಾಕ್ಬಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ಎಲ್ಲ ನಿಂದೂರ್ತಾರೆ. ಸರಿ ಕಣ್ ಗಿರ್ಜಿ, ಒತ್ತಾಯ್ತದೆ, ಹೋಗಿ ಹೊಲ್ತಾವ ದನ ಕರ ಹಿಡ್ಕೊ ಬರ್ಬೇಕು. ಸರಿ ಸುಶೀಲಕ್ಕ, ಹೋಗ್ಬಾ. ಸರಿ ಬರ್ತೀನಿ ಗಿರ್ಜಿ. ನಮ್ಮ ಚಾನಲ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.